Chitradurga Lok Sabha ಕ್ಷೇತ್ರ ಪರಿಚಯ ಕಾರ್ಯಕ್ರಮದಲ್ಲಿ 1 ಗಂಟೆಗಳ ಕಾಲ chitradurga ಲೋಕಸಭಾ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ರಾಜಕೀಯ ಚಿಂತಕರಾಗಿರುವಂತಹ ಶಶಿಕಾಂತ್ ಯಡಹಳ್ಳಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸರ್, ನಿಮ್ಮನ್ನು ಮಾತನಾಡಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಕ್ಷೇತ್ರದ ಪರಿಚಯ. chitradurga ಲೋಕಸಭಾ ಕ್ಷೇತ್ರದಲ್ಲಿ ಯಾವೆಲ್ಲ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಎನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಮೊಳಕಾಲ್ಮೂರು, ಚಳ್ಳಕೆರೆ, chitradurga, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರಗಳು ಅಲ್ಲದೆ ಪಕ್ಕದ ತುಮಕೂರು ಜಿಲ್ಲೆಯ ಸಿರಾ ಹಾಗೆಯೇ ಪಾವಗಡ ಸೇರಿದಂತೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಕ್ಷೇತ್ರ ಪರಿಚಯ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನ ನೀವು ಗಮನಿಸಬಹುದು. ಚಳ್ಳಕೆರೆಯಲ್ಲಿ ಟಿ ರಘುಮೂರ್ತಿ ಇದ್ದಾರೆ, ಕಾಂಗ್ರೆಸ್ನ MLA ಅವರು. JDS ವಿರುದ್ಧ 16,000 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಹಾಗೆಯೇ ಚಳ್ಳಕೆರೆಯನ್ನ ಗಮನಿಸಿದ್ರಿ. ಚಿತ್ರದುರ್ಗದಲ್ಲಿ ಇರುವಂತಹ MLA ಅವರು ಕೂಡ ಕಾಂಗ್ರೆಸ್ ಪಕ್ಷದವರು, ವೀರೇಂದ್ರ ಪಪ್ಪಿ. BJP ವಿರುದ್ಧ 54,000 ಮತಗಳ ಅಂತರದಿಂದ ಜಯವನ್ನ ಸಾಧಿಸ್ತಾರೆ ವೀರೇಂದ್ರ ಪಪ್ಪಿಯವರು. ಇನ್ನುಳಿದಂತೆ ಹಿರಿಯೂರು ಡಿ ಸುಧಾಕರ್ ಅಲ್ಲಿನ MLA, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಹೌದು, ಕಾಂಗ್ರೆಸ್ ಪಕ್ಷದವರು. BJP ವಿರುದ್ಧ 31,000 ಮತಗಳ ಅಂತರದಿಂದ ಡಿ ಸುಧಾಕರ್ ಅವರು ಗೆಲುವನ್ನು ಸಾಧಿಸ್ತಾರೆ. ಇನ್ನುಳಿದಂತೆ ಹೊಸದುರ್ಗ ಕ್ಷೇತ್ರಕ್ಕೆ ಬರುವುದಾದ್ರೆ BG Govindappa, Congress MLA ಅವರು BJP ವಿರುದ್ಧ 33,000 ಮತಗಳ ಅಂತರದಿಂದ ಜಯವನ್ನ ದಾಖಲಿಸ್ತಾರೆ. ಹೊಳಲ್ಕೆರೆಯಲ್ಲಿ ಇರುವಂಥದ್ದು ಒಬ್ಬರೇ ಒಬ್ಬರು BJPಯ MLA ಅಂತ ಹೇಳಿದ್ರೆ ಅದು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ. ಹೊಳಲ್ಕೆರೆಯಲ್ಲಿ ಎಂ ಚಂದ್ರಪ್ಪ ಇದ್ದಾರೆ, BJPಯವರು. ಕಾಂಗ್ರೆಸ್ ವಿರುದ್ಧ 5,500 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸ್ತಾರೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ತುಮಕೂರು ಜಿಲ್ಲೆಯ 2 ಕ್ಷೇತ್ರಗಳು ಬರುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ಶಿರಾ ಹಾಗೇನೆ ಪಾವಗಡ. chitradurga ಲೋಕಸಭಾ ಕ್ಷೇತ್ರ ಇದರ ವ್ಯಾಪ್ತಿಗೆ ಬರುವಂಥದ್ದು 8 ವಿಧಾನಸಭಾ ಕ್ಷೇತ್ರಗಳು. 8ರಲ್ಲಿ 2 ತುಮಕೂರು ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳು chitradurga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಈ ಬಾರಿಯ ಲೆಕ್ಕಾಚಾರ ಹೆಂಗಿದೆ ನಾನು ನೇರವಾಗಿ ಶಶಿಕಾಂತ್ ಸರ್ ಬಳಿ ಕೇಳ್ತೀನಿ. ಶಶಿಕಾಂತ್ ಸರ್, chitradurga ಲೋಕಸಭಾ ಕ್ಷೇತ್ರ ಅಂದ ತಕ್ಷಣ, chitradurga ಅಂದ ತಕ್ಷಣ ಕೋಟೆಗಳ ನಾಡು ಅಂತ ಕರೆಸಿಕೊಳ್ಳುತ್ತೆ. ಪ್ರಮುಖವಾಗಿ ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ಚಿತ್ರದುರ್ಗದ ಪಾಳೆಗಾರರು 10ರಿಂದ 18ನೇ ಶತಮಾನದವರೆಗೆ ಆಳಿದಂತ ಊರದು. ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಈ ಬಾರಿ ಎಲೆಕ್ಷನ್ ಟ್ರೆಂಡ್ ಹೆಂಗಿದೆ ಸರ್ ಅಲ್ಲಿ?
ಅಲ್ಲ, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಈ ಚುನಾವಣೆ ಅನ್ನೋದು BJPಗೆ ಅಲ್ಲಿ ಕ್ಯಾಂಡಿಡೇಟನ್ನು ಫಿಕ್ಸ್ ಮಾಡೋದೇ ಬಹಳ ಸಂಕಷ್ಟಕ್ಕಾಗೋದು. ಯಾವಾಗ ಉಮೇದುವಾರರು ಆಯ್ಕೆ ಆಗುತ್ತೋ ಆವಾಗಲೇ ಅರ್ಧದಷ್ಟು ಆ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು. ಆದರೆ ಇಲ್ಲಿ ಹಾಗಲ್ಲ. ಆ chitradurgaದ ಒಂದು ಸಮಸ್ಯೆ ಏನು ಅಂತಂದರೆ, ಕಳೆದ 2-3 ಚುನಾವಣೆಗಳನ್ನು ನೋಡಿದಾಗ ಅಲ್ಲಿ ಯಾರೂ ಸಹಿತ ಲೋಕಲ್ನವರು ಅಂದರೆ ಸ್ಥಳೀಯರು ನಿಲ್ಲಿಸೋದಿಲ್ಲ.
ನಿಜ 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 ನಿಜ.
Janardhana Swamy ಅವರೊಬ್ಬರನ್ನು ಬಿಟ್ಟರೆ ಎಲ್ಲರೂ ಸಹಿತ ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ ಅಲ್ಲಿ ಮಣೆ ಹಾಕ್ತಾರೆ. ಇದು ಅಲ್ಲಿ ಒಳಗಡೆ ಇರ್ತಕ್ಕಂಥ ಸ್ಥಳೀಯರಿಗೆ ಒಂದು ಸ್ವಲ್ಪ ಅಸಮಾಧಾನ ಇದ್ದೇ ಇರುತ್ತೆ.
ಖಂಡಿತ ಖಂಡಿತ.
ಸೊ ಈ ಸರ್ತಿಯೂ ಸಹಿತ ಅಲ್ಲಿ ಯಾರು ನಿಲ್ಲಿಸಬೇಕು ಅಂತಂದಾಗ ಅವರು ಮೀನಾಮೇಷವನ್ನು ಎನಿಸಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲವನ್ನು ಗಮನಿಸಿ ಕೊನೆಗೆ ಮುಧೋಳದಲ್ಲಿ ಸೋತಿರ್ತಕ್ಕಂಥ ಅಭ್ಯರ್ಥಿ ಅವರು ಗೋವಿಂದ ಕಾರಜೋಳ ಅವರು, ಅವರನ್ನೇ ಕರೆದುಕೊಂಡು ಬಂದು ಇಲ್ಲಿ ನಿಲ್ಲಿಸುವ ಅಗತ್ಯ ಇರಲಿಲ್ಲ.
ಎಸ್, ಗೋವಿಂದ ಕಾರಜೋಳ.
ಇತ್ತೀಚೆಗೆ ಅವರನ್ನು ಒಳಗಡೆನೆ ಬಿಟ್ಕೊಳ್ಳಿಲ್ಲ. ಗೋ ಬ್ಯಾಕ್ ಕಾರಜೋಳ ಅಂತ ಹೇಳ್ಬಿಟ್ಟು ಒಂದು ಅಭಿಯಾನವನ್ನೇ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತಾ, ಇವರು ತಪ್ಪಿಸ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ BJP ಕಚೇರಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭ ಬಂತು. ಸೊ ಇಂಥ ಸಂದರ್ಭದಲ್ಲಿ ಅಷ್ಟೊಂದು ವಿರೋಧಗಳು ಪ್ರತಿರೋಧಗಳು ಇದ್ದಾಗೂ ಸಹಿತ BJPಯವರು ಅವರನ್ನು ಯಾಕೆ ಆಯ್ಕೆ ಮಾಡ್ತು ಅನ್ನುವುದು ಬಹಳ ಮುಖ್ಯ.
ಹ್ಮ್ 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 ಹ್ಮ್
ಕಾರಜೋಳ ಅವರಿಗೆ ಒಂದು ಏನಿದೆ ಅಂತಂದರೆ ಒಂದು ಭ್ರಮೆ, ಮೋದಿ ಗಾಳಿಯಲ್ಲಿ ಹೇಗೋ ತೂರ್ಕೊಂಡು ಬಂದ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಸದ್ಯಕ್ಕೆ ಅದು ಹಾಗಲ್ಲ. ಹೋದ ಸರ್ತಿ ಕಾಂಗ್ರೆಸ್ಸಿನ ಗ್ಯಾರಂಟಿಗಳ ಸುನಾಮಿಯಲ್ಲಿ 8ರಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ BJP ಸೋತು ಸುಣ್ಣ ಆಗೋಗ್ಬಿಡ್ತು.
ಎಸ್. ಹ್ಮ್. ನಿಜ ನಿಜ ನಿಜ. ಒಂದ್ರಲ್ಲಿ ಮಾತ್ರ ಗೆದ್ದಿದ್ದು.
ಒಂದರಲ್ಲಿ ಮಾತ್ರ, ಅದು ಸಹಿತ 5,500 ಓಟ್ಗಳಲ್ಲಿ ಮಾತ್ರ ಗೆಲ್ಲೋಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾರು ಗೆದ್ದಿದ್ದಾರೆ ಚಂದ್ರಪ್ಪ ಅವರು, ಅವರು ಈ ಸರ್ತಿ ಏನಂದ್ರೆ ನನ್ನ ಮಗ ರಘುಚಂದನ್ ಅಂತ ಇದ್ದಾರೆ, ಆದ್ದರಿಂದ ಅವರಿಗೆ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತ ಅಲ್ಲಿ ಒಂದು ದೊಡ್ಡದಾದ ಅಭಿಯಾನವನ್ನೇ ಶುರು ಮಾಡಿದರು, ಚುನಾವಣೆ ಪ್ರಚಾರವನ್ನು ಶುರು ಮಾಡಿದರು.
ಹ್ಮ್ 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 ಟಿಕೆಟ್ ಕೊಡಬೇಕು. ಹ್ಮ್
ಆದರೆ ಈ ಒಂದು MLA ಸೀಟ್ನ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಮಗನಿಗೆ ಬೇಕು ಅಂತಂದಾಗ ಅದನ್ನು ಕೊಡೋದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಕರ್ಕೊಂಡು ಬಂದರು.
ಹೌದು.
ಆದರೆ ನಿಮಗೆ ಒಂದು ಹೇಳ್ತೇವೆ, ಒಂದು ಮಾಹಿತಿ ಕೊಡ್ತೀನಿ ನಿಮಗೆ. ಅಲ್ಲಿ ಒಬ್ಬರು ಈಗಾಗಲೇ 2009ರಲ್ಲಿ janardhana swamy ಅಂತ MP ಆದರು, chitradurgaದವರು ಅವರು. ಸೊ ತುಂಬ ಹೈಲಿ ಕ್ವಾಲಿಫೈಡ್ ವ್ಯಕ್ತಿ ಅವರು.
ಹ್ಮ್.
ಅಮೇರಿಕದಲ್ಲಿ ಹೋಗಿ ಎಷ್ಟೋ ವರ್ಷಗಳ ಕಾಲ ಇಂಜಿನಿಯರಾಗಿ ಕೆಲಸ ಮಾಡಿದಂಥವ್ರು.
ಓಕೆ.
ಅವರು ಎಷ್ಟು ಹೈಲಿ ಕ್ವಾಲಿಫೈಡ್ ಅಂತಂದರೆ ಅವ್ರನ್ನ ಲೋಕಸಭೆಯಲ್ಲಿ ತಾಂತ್ರಿಕ ಸಲಹೆಗಾರರನ್ನಾಗಿ ಮಾಡಿಕೊಂಡಿದ್ರು.
ಹ್ಮ್ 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 ಹ್ಮ್. ಓಕೆ. ಹ್ಮ್
2009ರಿಂದ 2014ರವರೆಗೂ ಇದ್ರು ಅವರು. ಅಂಥ ವ್ಯಕ್ತಿ ಅಲ್ಲಿ ಯಾರೋ ಇಲ್ಲಿವರೆಗೂ ಬಂದಿರತಕ್ಕಂಥ MPಗಳು ಅಭಿವೃದ್ಧಿ ಅನ್ನೋದು ಮಾಡಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದರೆ ಈ janardhana swamy ಅನ್ನೋರು ಮಾತ್ರ ಮೊದಲನೇ ಸರ್ತಿ ಬೆಂಗಳೂರಿನಿಂದ chitradurgaಕ್ಕೆ ನೇರವಾದ ರೈಲು ಸಂಪರ್ಕವನ್ನು ತರಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಇವರು.
ಹ್ಮ್ ಹ್ಮ್.
ಅಲ್ಲಿವರೆಗೂ ಇರಲಿಲ್ಲ, ದೊಡ್ಡ ಬೇಡಿಕೆ ಆಗಿತ್ತು ಬೆಂಗಳೂರಿಗೆ ನೇರ ರೈಲು ಬೇಕು ಅಂತ.
ಓಕೆ. ಹ್ಮ್
ಆಮೇಲೆ ನಿಮಗೆ ಗೊತ್ತಿಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದು ಬರ್ತಿರ್ಲಿಲ್ವಲ್ಲ, ಆವಾಗ DRDO, ISRO ಅದರ ಕಾಂಪ್ಲೆಕ್ಸನ್ನು ಚಳ್ಳಕೆರೆಯಲ್ಲಿ ತಂದಿರತಕ್ಕಂಥವ್ರು.
ಹ್ಮ್. Yes yes sir.
ನೂರಾರು ಎಕರೆ ಜಮೀನಿನಲ್ಲಿ ಆ ಒಂದು ಕ್ಯಾಂಪಸ್ಸನ್ನು ಮಾಡಿ ಕೇಂದ್ರ ಸರ್ಕಾರದ ಯೋಜನೆ ಅದು, ರಕ್ಷಣಾ ಇಲಾಖೆ ಯೋಜನೆ, ಅದನ್ನು ತೆಗೆದುಕೊಂಡು ಬಂದಿರತಕ್ಕಂಥ janardhana swamy ಅವರು. ಸೊ ಇಂಥ ಕ್ವಾಲಿಫೈಡ್ ಆಗಿರ್ತಕ್ಕಂಥ ತಾಂತ್ರಿಕ ವ್ಯಕ್ತಿ ಅವರೊಬ್ಬ ಸಂಶೋಧಕರಾಗಿರ್ತಕ್ಕಂಥವ್ರಿಗೆ ಈ ಸಾರ್ತಿ ಕೊಡಬಹುದಾಗಿತ್ತು.
ಯಾಕೆ ಕೊಟ್ಟಿಲ್ಲ ಅನ್ನೋದೇ ಪ್ರಶ್ನೆ.
ಯಾಕೆ ಕೊಟ್ಟಿಲ್ಲ ಅಂದ್ರೆ ರಾಜಕೀಯ ಕಾರಣಗಳಿಗೆ ಕೊಟ್ಟಿಲ್ಲ ಹೊರತು ಇನ್ನೇನಿಲ್ಲ. ಯಾಕಂದ್ರೆ 2009ರಲ್ಲಿ ಆಯಿತು, 2016ರ ಚುನಾವಣೆಯಲ್ಲಿ ಅವರು ಸೋತರು.
ನಿಜ ನಿಜ.
ಅದು ಸೋಲೋದಕ್ಕೆ ಕಾರಣ ಅವರಲ್ಲ. ಯಾಕಂದ್ರೆ ಇಷ್ಟೊಂದು ಅಭಿವೃದ್ಧಿ ಮಾಡಿದಂಥ ಜನಾರ್ದನ ಸ್ವಾಮಿಗಳು ಸೋಲ್ತಾರೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಯಾಕೆ ಸೋತು ಅಂದರೆ ಆ ಸಂದರ್ಭದಲ್ಲಿ 2013ರ ವಿಧಾನಸಭೆಯ ಚುನಾವಣೆಯಲ್ಲಿ ನಮ್ಮ ಯಡಿಯೂರಪ್ಪನವರು ಒಂದು ಪಕ್ಷ ಮಾಡ್ಕೊಂಡು ಹೋದರು, KGP.
KJP.
ಈ ಕಡೆಗೆ ಹೋದರೆ ಅವರು ನಮ್ಮ ಶ್ರೀ ಯಾರು ಶ್ರೀರಾಮುಲು ಒಂದು ಪಕ್ಷ ಮಾಡ್ಕೊಂಡು ಹೋಗ್ಬಿಟ್ರು.
ಶ್ರೀರಾಮುಲು ಹ್ಮ್ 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 ಹೌದು.
BJPಯಿಂದ ಒಡೆದಿದ್ದರಿಂದ ಆ ಇಡೀ chitradurga ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭೆಯಲ್ಲಿ BJP ಹೀನಾಯಮಾನ ಸೋತು ಹೋಗ್ಬಿಡ್ತು.
ಹ್ಮ್ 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 ಎಸ್ ಎಸ್
ಅದರ ಇಫೆಕ್ಟು ಒಂದು ವರ್ಷದ ನಂತರ ಬಂದಿರತಕ್ಕಂಥ ಲೋಕಸಭೆಯಲ್ಲಿ ಆಯಿತು.
ಅದಕ್ಕೂ ತಡ್ತು.
Janardhana swamy ಅವರು ಸೋಲ್ಬೇಕಾಯ್ತು.
ಹ್ಮ್ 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 S S S
ಅಭಿವೃದ್ಧಿ ಮಾಡಿದಂಥವ್ರು ಸೋತೋದ್ರು. ಅದು ಅಂಥ ಕ್ವಾಲಿಫೈಡ್ ವ್ಯಕ್ತಿಯಿಂದ, ಅಂಥ ತಾಂತ್ರಿಕವಾಗಿ ಶ್ರೀಮಂತವಾಗಿರ್ತಕ್ಕಂಥ ವ್ಯಕ್ತಿಗೆ ಕೊಟ್ಟಿದ್ದರೆ ಈ ಸಾರ್ತಿ BJP Chitradurga Lok Sabha ಕ್ಷೇತ್ರದಲ್ಲಿ ಗೆಲ್ಲುವ ಎಲ್ಲ ಸಾಧ್ಯತೆಗಳು ಇತ್ತು.
S S S
ಆದರೆ ಅದನ್ನು BJPಯೇ ಕಳ್ಕೊಳ್ತು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ Sampath.
S S S. ಹಾಗೇನೆ ನಮ್ಮ chitradurga ಜಿಲ್ಲೆಯ ಪ್ರತಿನಿಧಿ ಮಾಲ್ತೇಶ್ ಅರಸ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಾಲ್ತೇಶ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಲ್ತೇಶ್, ನನ್ನ ಧ್ವನಿ ಕೇಳ್ತಾ ಇದ್ರೆ ಪ್ರಮುಖವಾಗಿ ಈಗ chitradurga ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಸಾಕಷ್ಟು ಗ್ರೌಂಡ್ ರಿಪೋರ್ಟ್ಗಳನ್ನ ನೀವು ಆಲ್ರೆಡಿ ನಡೆಸಿರ್ತೀರಾ, ಯಾವ ರೀತಿಯಾಗಿದೆ ಚುನಾವಣಾ ಟ್ರೆಂಡ್ ಅಂತ ಹೇಳಿ?
ಒಂದು ಪ್ರಮುಖವಾಗಿ chitradurga ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದು ಪರಿಶಿಷ್ಟ ಜಾತಿಗೆ ಸೇರಿರೋದ್ರಿಂದ ಒಂದು ಬಹಳ ವಿಶೇಷ ಮತ್ತು ವಿಭಿನ್ನವಾಗಿ ಕಾಣುತ್ತೆ. ಯಾಕೆಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತ BJP ಮತ್ತು JDS ಪಕ್ಷಗಳು ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಳ್ಳುವಾಗ ಎಲ್ಲ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಅಧಿಕೃತವಾದಂತ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರೆ ಕೂಡ ಕೊನೆಯ ಹಂತಕ್ಕೆ ಕೊನೆಯ ಪಟ್ಟಿಯಲ್ಲಿ ಬಿಡುಗಡೆ ಆಗಿದ್ದ ಹೆಸರು chitradurga ಲೋಕಸಭಾ ಕ್ಷೇತ್ರ. ಯಾಕೆಂದ್ರೆ ಇಲ್ಲಿ ಅಭ್ಯರ್ಥಿಗಳನ್ನ ಹಾಕ್ಬೇಕಾದಾಗ್ಲೇ ಅವ್ರಿಗೆ ದೊಡ್ಡ ಪೈಪೋಟಿ ಆಗಿತ್ತು. ಯಾಕೆಂದ್ರೆ ಸಹಜವಾಗಿ ಸ್ಥಳೀಯ ಅಭ್ಯರ್ಥಿಗೆ ಕೊಡದೆ ಕಳೆದ 20 ವರ್ಷಗಳಿಂದಲೂ ಕೂಡ, 4 ದಶಕಗಳಿಂದಲೂ ಕೂಡ ಎಲ್ಲಾ ಬೇರೆ ಬೇರೆ ಕಡೆಯಿಂದ ಬಂದಂತವರೇ, ಹೊರಗಿನವರೇ ಇಲ್ಲಿಗೆ ಬಂದು ಆಡಳಿತ ಮಾಡುವಂತ ಒಂದು ವ್ಯವಸ್ಥೆ ಇರೋದ್ರಿಂದ ಸ್ಥಳೀಯರಿಗೆ ಕೊಡಬೇಕು ಒಂದು ದೊಡ್ಡ ಕೂಗೆದಿತ್ತು. ಅದು BJP ಮತ್ತು ಕಾಂಗ್ರೆಸ್ ಎರಡರಲ್ಲೂ ಕೂಡ ಸ್ಪಷ್ಟವಾಗಿ ಸ್ಥಳೀಯರಿಗೆ ಮಾನ್ಯತೆ ಕೊಡಿ ಅಂತ. ಆದ್ರೆ ಇಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಲ್ಲೇನೆ ಒಂದು ಕಡೆ BJP ಸ್ಪಷ್ಟವಾಗಿ ಎಡವಿದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಅಧಿಕೃತವಾಗಿ ಮಾಜಿ ಸಂಸದ BN ಚಂದ್ರಪ್ಪನವರನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ರೆ, ಆದ್ರೂ ಕೂಡ ಅವರ ಸಹಪಾಠಿಯಾಗಿ ಪೈಪೋಟಿದ್ದಂತ ಪರೋಕ್ಷವಾಗಿದ್ದಂತವರು ಡಾಕ್ಟರ್ ಬಿ ತಿಪ್ಪೇಸ್ವಾಮಿ ಅಂತೇಳಿ ಅವರು ಕೂಡ ಅಸಮಾಧಾನಗೊಂಡು ಸ್ಪಷ್ಟವಾಗಿ ಅವರ ಒಂದು ಜಾತಿ ಪ್ರಮಾಣ ಪತ್ರವನ್ನ ಮತ್ತು ಅವರ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡುವ ಹೆಸರನ್ನ ಮತ್ತೆ ಪರಿಶೀಲಿಸಿ ಅಂತ ಒಂದು ಕಡೆ ಹೇಳ್ತಾ ಹೋದ್ರೆ, BJP ಕಡೆ ತೀವ್ರವಾದಂತ ವಿರೋಧಗಳ ನಡುವೆಯೂ ಕೂಡ ಆ ಒಂದು ಇವಾಗ ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಟ್ಟಿರುವಂತದ್ದು ಇದು ಬಹುದೊಡ್ಡ ದುರಂತ. ಕರ್ನಾಟಕ ರಾಜ್ಯದಲ್ಲಿ chitradurga ಜಿಲ್ಲೆ ಅಭಿವೃದ್ಧಿ ಆಗದಿರುವಂತಹ ಬಹುದೊಡ್ಡ ಜಿಲ್ಲೆ, ಅಂದ್ರೆ ಜಿಲ್ಲೆ ಅಂತ ಕರೆದಕ್ಕಿಂತ ಬಹುದೊಡ್ಡ ಹೋಬಳಿ ಅಂತ ಕರೆಸ್ಕೊಳ್ಳುವಂತದ್ದು ಇಲ್ಲಿನ ನಾಗರಿಕರಿಂದ ಬರುವಂತ ಮಾತು. ಯಾಕೆಂದ್ರೆ ಇಲ್ಲಿಗೆ ಬರುವಂತ ಜನಪ್ರತಿನಿಧಿಗಳು ಚುನಾವಣೆಯ ಮುನ್ನ ಕೊಡುವಂತ ಎಲ್ಲ ಭರವಸೆಗಳನ್ನು ಕೂಡ ಸ್ಪಷ್ಟವಾಗಿ ನಿರ್ಲಕ್ಷ್ಯ ಮಾಡಿ ಅಧಿಕಾರವಾದ ಅನ್ನ ಉಂಡು ಅಮೃತವನ್ನು ಕುಡಿದು ಸುಮ್ಮನಾಗ್ತಾರೆ ಅನ್ನುವ ಮಾತು ಸ್ಪಷ್ಟವಾಗಿದೆ. ಯಾಕೆ ಅಂತಂದ್ರೆ ನೀವು ನೋಡಬಹುದು, ಕಳೆದ 2009ರಿಂದಲೂ ಕೂಡ ನಾವು ನೋಡ್ತಾ ಬಂದಾಗ ಬಿ ಎನ್ ಚಂದ್ರಪ್ಪನವರು ಮೂಡಿಗೆರೆಯಲ್ಲಿ ಸೋತಿದ್ರು. ಮೂಡಿಗೆರೆಯಲ್ಲಿ ಶಾಸಕ ಸ್ಥಾನಕ್ಕೆ ನಿಂತು ಸೋತಂತ ಬಿ ಎನ್ ಚಂದ್ರಪ್ಪನವರನ್ನ ಕಾಂಗ್ರೆಸ್ ಕರೆದುಕೊಂಡು ಬಂದು chitradurga ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡಿ ಅವರನ್ನ ಇಲ್ಲಿ ಗೆಲ್ಲಿಸುವ ಮೂಲಕ ಅವರನ್ನು ಸಂಸದರನ್ನಾಗಿ ಮಾಡ್ತಾರೆ. ಮತ್ತೆ ಇನ್ನು ಮುಂದೆ ಬರೆದು ಆ BJP ನೂ ಕೂಡ ಆನೇಕಲ್ಲಲ್ಲೇ ಸೋತಂತ ನಾರಾಯಣ ಸ್ವಾಮಿ ಅವರನ್ನ ಕರೆದುಕೊಂಡು ಬಂದು chitradurga ಲೋಕಸಭಾ ಕ್ಷೇತ್ರ ನಿಲ್ಲಿಸಿ ಅವರನ್ನು ಕೂಡ MP ಯನ್ನಾಗಿ ಮಾಡಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯ ಸಂಪುಟ ಸಂಚಿವ ಸಂಪುಟದಲ್ಲಿ ಇರುವಂತಹ ಒಂದು ಸ್ಥಾನವನ್ನು ಕೊಡ್ತಾರೆ. ಇದೀಗ ಮತ್ತೆ ಅದನ್ನೇ ಪರಿಪಾಠವನ್ನು ಮುಂದುವರಿಸಿಕೊಂಡು ಬಂದಿರುವಂತಹ BJP ಮುಧೋಳದಲ್ಲಿ ಸೋತಿರುವಂತ ಗೋವಿಂದ ಕಾರಜೋಳ ಅವರನ್ನು ಕರೆದುಕೊಂಡು ಅಭ್ಯರ್ಥಿಯನ್ನಾಗಿ ಮಾಡಿದೆ. ಹಾಗಾಗಿ ಸ್ಥಳೀಯವಾಗಿ BJP ಗೆ ತೀವ್ರತರವಾದಂತಹ ಆಕ್ರೋಶಗಳಿದಾವೆ ಮತ್ತು ಅಸಮಾಧಾನಗಳಿವೆ. ಹೀಗಾಗಿ ಕಳೆದ 2-3 ದಿನಗಳಿಂದ ಕೂಡ ಗೋವಿಂದ ಕಾರಜೋಳಗೆ ಗೋ ಬ್ಯಾಕ್ ಕಾರಜೋಳ ಅನ್ನುವ ಬಹುದೊಡ್ಡ ಆಂದೋಲನ ಆರಂಭ ಆಗಿರುವಂತದ್ದು. ಜೊತೆಗೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೇವಲ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ BJP ಇರುವಂತದ್ದು. ಅಂದ್ರೆ ಕಳೆದ ಬಾರಿ ಇದ್ದಂತದ್ದು ಉಲ್ಟಾಗಿದೆ ಈ ಬಾರಿ. ಅಂದ್ರೆ ಆ ಮತದಾರ ಸಂಪೂರ್ಣವಾಗಿ BJP ಯನ್ನ ತಿರಸ್ಕರಿಸಿ ಕಾಂಗ್ರೆಸ್ನ ಕೈ ಹಿಡಿದಿರುವಂತದ್ದು. ಹಾಗಾಗಿ ಈ ಬಾರಿ ಬಿ ಎನ್ ಚಂದ್ರಪ್ಪನವರಿಗೆ ಸ್ಪಷ್ಟವಾಗಿ ಸಾಕಷ್ಟು ರೀತಿಯ ಅನುಕೂಲಗಳು ಆಗಬಹುದು ಅನ್ನುವ ಮಾತುಗಳು ಕೂಡ ಕೇಳ ಬರ್ತಿದೆ. ಇರುವಂತ ಒಬ್ಬ ವ್ಯಕ್ತಿ ಅಂದ್ರೆ ಒಳಗೆರೆರುವಂತ ಎಂ ಚಂದ್ರಪ್ಪನವರ ಮಗ ರಘುಚಂದನ್ ತಾನು ಕೂಡ BJP ಯ ಅಭ್ಯರ್ಥಿ ಆಗ್ಬೇಕು ಅಂತ ತುಂಬಾ ಆಸೆ ಇಟ್ಟುಕೊಂಡಂತವನು. ಹಾಗಾಗಿ ಅಂತದೊಂದು ಸ್ಥಳೀಯ ಮತ್ತು ಯುವಕನಿಗೆ ನಿರ್ಲಕ್ಷ್ಯ ವಹಿಸಿ ಗೋವಿಂದ ಕಾರಜೋಳಗೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇದೀಗ ಇರುವಂತಹ BJP ಶಾಸಕನು ಕೂಡ BJP ಗೆ ವಿರೋಧ ಆಗಿರುವಂತದ್ದು. ಹಾಗಾಗಿ ಕಳೆದ 2 ದಿನಗಳಿಂದ ಮಾಜಿ ಶಾಸಕ ಮತ್ತು ಹಾಲಿ ಶಾಸಕ, ಅಂದ್ರೆ ಮಾಜಿ ಶಾಸಕ ಅಂದ್ರೆ ಹೊಳಲ್ಕೆರೆಯ ಚಂದ್ರಪ್ಪ ಹಾಲಿ ಶಾಸಕ ಮತ್ತು chitradurga ದ ಮಾಜಿ ಶಾಸಕ ತಿಪ್ಪಾರೆಡ್ಡಿ ವಿರುದ್ಧ ಭಯಂಕರವಾದಂತಹ ನೇರ ನೇರ ವಾಗ್ದಾಳಿಗಳು ಆಗಿರುವಂತದ್ದು. BJP ಯಲ್ಲಿ ಒಂದು ಮನೆ ಮೂರು ಬಾಗಿಲು ಅನ್ನುವಂತ ಮಾತು ಸ್ಪಷ್ಟವಾಗಿದೆ. ಹಾಗಾಗಿ ಕಾಂಗ್ರೆಸ್ಗೆ ಸಾಕಷ್ಟು ರೀತಿಯ ಅನುಕೂಲಗಳಾಗಬಹುದು ಅನ್ನುವ ಮಾತುಗಳು ಕೂಡ BJP.
Yes Maltesh, yes. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.